Vijayashakti ನ್ಯೂಸ್ಗೆ ಸ್ವಾಗತ. ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನಲ್ಲಿ ಒಂದೇ ದಿನ ಮೂರು ಗ್ರಾಮಗಳಲ್ಲಿ ಹೊಲದಲ್ಲಿ ಕೃಷಿ ಕೆಲಸ ಮಾಡುತ್ತಿರುವ ನಾಲ್ವರ ಮೇಲೆ ತೋಳ ದಾಳಿ ಮಾಡಿ ಅಪಾರ ಹಾನಿ ಮಾಡಿದೆ. ತಾಲೂಕಿನ ಆಳೂರು ಬಿ ಗ್ರಾಮದ ರುಕ್ಮಿಣಿಬಾಯಿ ವಿಠಲ್ ಮೇತ್ರೆ, ಜಿರ್ಜಾ ಗ್ರಾಮದ ಮಂಗಳ ಶರಣ್ಯ ಸ್ವಾಮಿ, ರೇವಪ್ಪ ಪ್ರಭು ಬಂಬುಳಗಿ, ಜೋಜನಾ ಗ್ರಾಮದ ಲಾಲಮ್ಮ ತುಕಾರಾಂ ಕಾಂಬೆ ಗಾಯಗೊಂಡ ದುರ್ದೈವಿಗಳಾಗಿದ್ದಾರೆ. ತಾಲೂಕಿನ ಆಲೂರು ಬಿ ಗ್ರಾಮದ ರುಕ್ಮಿಣಿಬಾಯಿ ವಿಠಲ್ ಮೇತ್ರೆ, ಜೋಜನಾ ಗ್ರಾಮದ ಲಾಲಮ್ಮ ತುಕಾರಾಂ ಕಾಂಬೆ ಹೊಲದಲ್ಲಿ ಕೆಲಸ ಮಾಡುತ್ತಿರುವಾಗ ಹಿಂದಿನಿಂದ ದಾಳಿ ಮಾಡಿದ ತೋಳ ತಲೆಗೆ, ಕಿವಿಗೆ, ಬೆನ್ನಿಗೆ, ಸೊಂಟಕ್ಕೆ ದಾಳಿ ಮಾಡಿದೆ. ಜಿರ್ಜಾಬಿ ಗ್ರಾಮದ ಮಂಗಳ ಅವರು ಹೊಲದಲ್ಲಿ ಕೆಲಸ ಮಾಡಿ ಮನೆಗೆ ವಾಪಸ್ ಬರುತ್ತಿರುವಾಗ ಹಿಂದಿನಿಂದ ತೋಳ ದಾಳಿ ಮಾಡಿದಾಗ ಏಕಾಏಕಿ ಚೀರಾಟವಾಡಿದಾಗ ಮುಂದೆ ಇದ್ದವರ ಗಂಡ ಶರಣ್ಯ ಸ್ವಾಮಿಯವರು ತೋಳದೊಂದಿಗೆ ಸೆಣಸಾಟ ಮಾಡಿ ಹೆಂಡತಿ ಪ್ರಾಣ ಕಾಪಾಡಿದ್ದಾರೆ. ಸಂಜೆ ಹೊತ್ತಿಗೆ ಜಿರ್ಗಾಬಿ ಗ್ರಾಮದ ರೇವಣ್ಣ ಪ್ರಭು ಬಂಬಳಗಿ ಅವರ ಮೇಲೆಯೂ ಹೊಲದಿಂದ ಬರುವಾಗ ತೋಳ ದಾಳಿ ಮಾಡಿ ಗಾಯಗೊಳಿಸಿದೆ. ನಾಲ್ಕು ಜನರಿಗೂ ಅತ್ಯಂತ ರಕ್ತಸ್ರಾವ ಆಗಿರುವ ಕಾರಣ ಎಲ್ಲರಿಗೂ ಹೆಚ್ಚಿನ ಚಿಕಿತ್ಸೆಗೆ ಬೀದರ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಸಂತಪುರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಸಂತಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿಗಾರರು ಆದಿತ್ಯ ಭಾತಂಬ್ರೆ, Vijayashakti News.